ಕರೆದ್ರು ಬರೋದು ಕಷ್ಟ.
ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್, ಈ ಕಡೆ ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ ಪುಟ್ಟ.
ಮಾಡೋಣ ಸರ್.
ಹ್ಞೂ, ಮಾಡಿ ಇವಾಗ.
ಎರಡು ಕಂಪ್ಯೂಟರ್ ಇಟ್ಕೊಳ್ಳಿ ಸರ್.
ಅದೊಂದು ಹೇಳಿ ಸರ್.
ಜನನಾಯಕರಾಗಿರುವ ಎನ್ ಆರ್ ಸಂತೋಷ್ ಅವರೇ, ಹಾಗೆ ಸೌಹಾರ್ದ ಸಹಕಾರಿ ವ್ಯವಸ್ಥೆಯ ಸಂಯೋಜಕರಾಗಿರುವ ಅಶೋಕ್ ಅವರೇ, ಹಾಗೆ ಈ ಭಾಗದ ಬ್ಯಾಂಕಿನ ಷೇರುದಾರರೇ, ಸಂತೋಷಣ್ಣವರ ಹಿತೈಷಿಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಈ ಬ್ಯಾಂಕ್ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬೆಳವಣಿಗೆ ಆಗಲಿ ಅಂದ್ಕೊಂಡು ಆಶಿಸ್ತಾ, ಅದಕ್ಕೆ ಬರೀ ಬ್ಯಾಂಕಿನ ಸಿಬ್ಬಂದಿ ಅನ್ನೋದಕ್ಕಿಂತ ನಿಮ್ಮ ಸಹಕಾರನೂ ಇದೆ. ನೀವೆಲ್ಲರೂ ರಚನಾತ್ಮಕವಾಗಿ ಕೈ ಜೋಡಿಸಿದ್ರೆ ಒಂದು ವ್ಯವಸ್ಥೆ ಎಷ್ಟು ಚೆನ್ನಾಗಿ ಬೆಳಿಬಹುದು ಅನ್ನೋದಕ್ಕೆ ರಾಜ್ಯದಲ್ಲಿ ತುಂಬ ಉದಾಹರಣೆಗಳಿದ್ದಾವೆ. ಸಿರ್ಸಿಯ ಕದಂಬ ತೆಗೆದುಕೊಳ್ಳಿ, ಕ್ಯಾಂಪ್ಕೋ ತೆಗೆದುಕೊಳ್ಳಿ, ಯಾಕೆ ನಮ್ಮ ನಿಮ್ಮ ಜೊತೆಗಿರುವ ಅಮೂಲ್, ನಂದಿನಿ, ಈ ಥರ ಅನೇಕ ಸಹಕಾರಿ ವ್ಯವಸ್ಥೆಗಳು ನಮಗೆ ಮಾರ್ಗದರ್ಶನ ಆಗ್ತವೆ. ಒಂದು ವ್ಯವಸ್ಥೆ ಬೆಳಿಬೇಕಾದ್ರೆ ಅದರ ಜೊತೆಗೆ ಒಡನಾಟ ಇಟ್ಕೊಂಡಿರುವ ಸಹಕಾರಿಗಳು ಸಹ ಕೈ ಜೋಡಿಸಿದ್ರೆ ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ.
ನಾನು ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಸೊಸೈಟಿಗಳನ್ನು ನೋಡಿದ್ದೀನಿ. ಇಲ್ಲಿ ಗಿರಿಯಾಪುರ ಗ್ರಾಮದ ಒಂದು ಸೊಸೈಟಿ ಇದೆ. ಅಲ್ಲಿ ಏನು ಸಿಗುವುದಿಲ್ಲ ಅಂತ ಹುಡುಕ್ಬೇಕು. ಒಂದು ಗುಂಡು ಪೆನ್ನಿಂದ ಹಿಡಿದು ಸೂಜಿಯಿಂದ ಹಿಡಿದು ಎಲ್ಲದು, ಸಿಮೆಂಟು, ಪೆಟ್ರೋಲ್ ಬಂಕ್ ಇದೆ. ಬಹಳ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನು ಆ ಸಂಘ ನಡೆಸ್ತಾ ಇದೆ. ಕೊಡಗಿನಲ್ಲಿ ನಾನು ನಾಲ್ಕೂವರೆ ವರ್ಷ ಕೆಲಸ ಮಾಡಿದೆ ಆಕಾಶವಾಣಿಯಲ್ಲಿ, ಮಡಿಕೇರಿಯಲ್ಲಿ. ಅಲ್ಲಿಯೂ ಅಷ್ಟೇ, ಒಂದೊಂದು ಸಹಕಾರಿ ಸಂಘಗಳು, ಸೊಸೈಟಿಗಳು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತವೆ. ಅಲ್ಲಿಯೂ ಅಷ್ಟೇ, ರೈತರಿಗೆ, ಗ್ರಾಮೀಣ ಜನಗಳಿಗೆ ಏನೇನು ಬೇಕು ಎಲ್ಲ ಹೇಗೆ ಹೊಂದ್ಕೊಂಡು ಹೋಗ್ಬೇಕು, ಸುಖವಾಗಿರ್ಬೇಕು, ಈ ಥರದ ವಿಚಾರಗಳನ್ನು ಇವತ್ತು ತಾವು ಪ್ರಸ್ತಾಪ ಮಾಡಿ ಅಂತ ಅಂದ್ಕೊಂಡು ಮೋಹನಣ್ಣ ಮತ್ತು ಸಂತೋಷ್ ಅಣ್ಣವರು ಮುಂಚಿತವಾಗಿ ಹೇಳಿದರು. ನನ್ನ ಪರಿಚಯ ಮಾಡಿಕೊಂಡು ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಮಾತಾಡ್ತೀನಿ. ನಾನು ಮೂಲತಃ ಬಳ್ಳಾರಿ ಜಿಲ್ಲೆಯವನು, ಈಗ ವಿಜಯನಗರ ಜಿಲ್ಲೆ ಆಯಿತು. ಒಂದು ಹಳ್ಳಿ, ಸಣ್ಣ ಹಳ್ಳಿ, ಎಂ ಬಿ ಅಯ್ಯನಹಳ್ಳಿ ಅಂದ್ಕೊಂಡು ಕೃಷಿ ಕುಟುಂಬದಲ್ಲೇ ಹುಟ್ಟಿದವನು ನಾನು. ಬಹಳ ಇಷ್ಟಪಟ್ಟು ಬಹಳ ಇಷ್ಟಪಟ್ಟು ಕೃಷಿ ವ್ಯಾಸಂಗ ಮಾಡಿದೆ. B S C agriculture, M S C agriculture ಮಾಡ್ಕೊಂಡು ಇಷ್ಟಪಟ್ಟು ಆಕಾಶವಾಣಿ ಸೇರಿದೆ. ಇಷ್ಟಪಟ್ಟೆ ಕೆಲಸ ಮಾಡಿದೆ. ಸಂತೃಪ್ತಿಯಾಗಿ ನಿವೃತ್ತಿ ಆದೆ. ಜುಲೈ ಇಪ್ಪತ್ತೈದನೇ ಸಾಲಿನಲ್ಲಿ ನಾನು ನಿವೃತ್ತಿ ಆದೆ. ಎಳ್ಳಷ್ಟು ನನಗೇನು ಬೇಸರ ಇಲ್ಲ. ಸರ್ಕಾರಿ ವ್ಯವಸ್ಥೆಯಲ್ಲಿ ಏನೆಲ್ಲ ನೋವು ಕಂಡಿದ್ದೀನಿ, ಅದು ಇದು ಅಂತ ಹೇಳಕ್ ಹೋಗಲ್ಲ. ನಲಿವನ್ನು ಕಂಡಿದ್ದೀನಿ, ಸಾರ್ಥಕವಾಗಿ ಕೆಲಸ ಮಾಡಿದ್ದೀನಿ. ಸಾಮಾನ್ಯ ಉದ್ಯೋಗಿಯಾಗಿ ಒಂದು ಸಂಸ್ಥೆಯ ಗುರುತರ ಜವಾಬ್ದಾರಿ ಹೊತ್ಕೊಂಡು ಸಂಸ್ಥೆಯ ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿಗೆ ಬಹಳ ಚೆನ್ನಾಗಿ ಕೆಲಸ ಮಾಡಿದೆ. ನಾನು ಅಂತ್ಯ ಆಗೋ ತನಕ ನಾನು ಸೇವೆ ಮಾಡಿದ್ದನ್ನು ಖಂಡಿತವಾಗಿಯೂ ನಾನು ನೆನೆಸ್ಕೊಳ್ತೀನಿ, ಹಾಗೆ ಸಮಾಜನೂ ನೆನೆಸ್ಕೊಳ್ಳುತ್ತೆ. ಈ ಮಧ್ಯದಲ್ಲಿ ಆಕಾಶವಾಣಿಯಿಂದ ಕೆಲವೊಂದು ಕೆಲಸ ಮಾಡೋಕ್ಕಾಗಲ್ಲ. ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಅದು. ಹಾಗಿರೋದ್ರಿಂದ ನಾವೇನು ಮಾಡ್ಬೋದು, ಬಿಡುವಿನ ಸಮಯವನ್ನು ಉಪಯೋಗಿಸ್ಕೊಂಡು ಎಷ್ಟೋ ಜನ ಏನೆಲ್ಲ ಮಾಡ್ತಾರೆ ಅವರ ಅಭಿರುಚಿ. ನಾನು ಒಳ್ಳೇದು ಕೆಟ್ಟದ್ದನ್ನು ಉಲ್ಲೇಖ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಕೃಷಿ ಕುಟುಂಬದವರು ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ತೊಂಬತ್ತ ಆರರಲ್ಲಿ ಪರಿಸರ ಪ್ರಿಯ ಕೃಷಿ ಸಂಘಟನೆ ಅಂದ್ಕೊಂಡು ಹುಟ್ಟು ಹಾಕಿದ್ವಿ. ಅಂದರೆ ನಾವು ಹುಟ್ಟಿದ್ದು ಕೃಷಿ ಕುಟುಂಬದಲ್ಲೇ, ನಾವು ಇನ್ನಷ್ಟು ಕಲಿಬೋದು, ಜನರಿಗೂ ಕಲಿಸ್ಬೋದು ಅಂತ ಅಂದ್ಕೊಂಡು ಪ್ರತಿ ತಿಂಗಳು ಸಭೆ ಸಮಾರಂಭಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ವಿ. ಮಾಡ್ತಾ ಮಾಡ್ತಾ ಎರಡು ಸಾವಿರದ ಧಾನ್ಯಗಳನ್ನು ತಪ್ಪದೆ ಬಳಸ್ಕೊಳ್ಳಿ. ಈಗ ಹುರುಳಿ ಕಂದು ಬಣ್ಣದ ಇರುತ್ತೆ, ತಪ್ಪದೆ ಬಳಸ್ಕೊಳ್ಳಿ. ಎಳ್ಳು ಕಪ್ಪಾಗಿರುತ್ತೆ, ಅದನ್ನು ತಪ್ಪದೆ ಬಳಸ್ಕೊಳ್ಳಿ. ಮೊನ್ನೆ ಎಳ್ಳಿನ ಬಗ್ಗೆ ಓದ್ತಾ ಇದ್ದೆ.
ನೋಡಿ, ಎಳ್ಳಿನಲ್ಲಿ ರಾಗಿಗಿಂತ ಮೂರು ಪಟ್ಟು ಹೆಚ್ಚು ಕ್ಯಾಲ್ಸಿಯಂ ಇದೆ. ಇದರಲ್ಲಿ ಮುನ್ನೂರ ನಲವತ್ನಾಲ್ಕು ಮಿಲಿಗ್ರಾಮ್ ಇದೆ, ಎಳ್ಳಿನಲ್ಲಿ ಒಂಬೈನೂರ ಎಪ್ಪತ್ತೈದು ಮಿಲಿಗ್ರಾಮ್ ಇದೆ. ಒಂಬೈನೂರ ಎಪ್ಪತ್ತೈದರಿಂದ ಒಂದು ಸಾವಿರದ ಮುನ್ನೂರು ಮಿಲಿಗ್ರಾಮ್ ಇದೆ. ಎಳ್ಳಿನ ಚಟ್ನಿ ಮಾಡಿ ಬಹಳ ಚೆನ್ನಾಗಿರುತ್ತೆ. ಎಳ್ಳಿನ ಉಂಡೆಗಿಂತ ಎಳ್ಳಿನ ಪುಡಿ ಮಾಡಿ ಸುಮ್ಮನೆ ಜಸ್ಟ್ ಸ್ವಲ್ಪ ಬೆಲ್ಲ ಏನು ಏಲಕ್ಕಿ ಹಾಕಿಬಿಟ್ಟು ಒಂದು ಸ್ವಲ್ಪ ಗಿರಿಕ್ ಅಂತ ಅನ್ಸ್ಬಿಡಿ ಮಿಕ್ಸಿಯಲ್ಲಿ, ಫಸ್ಟ್ ಕ್ಲಾಸಾಗಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮಕ್ಕಳಿಗೆ ಕೊಡಿ, ನಿಮಗೆ ನೀವು ತಿನ್ನಿ, ಮನೆಯಲ್ಲಿರುವ ಇತರ ಸದಸ್ಯರು ಕೊಡಿ. ನಲಗಲ್ಲ ಈ ಸೊಂಟ ನೋವು, ಮುಂಡ್ ಮಂಡಿ ನೋವು, ಕುತ್ತಿಗೆ ನೋವು, ಮತ್ತೊಂದು ಮಗದೊಂದು ಅಷ್ಟು ಸುಲಭ ಬರೋದಿಲ್ಲ. ಮಾಂಸಖಂಡಗಳು ಬಹಳ ಬಹಳ ಚೆನ್ನಾಗಿರ್ತವೆ. ಇನ್ನು ನಾನು ಈರುಳ್ಳಿ ಬೆಳ್ಕೊತೀನಿ, ನಾಟಿ ಮೆಣಸಿನ್ಕಾಯಿ ಬೆಳ್ಕೊತೀನಿ, ಟೊಮ್ಯಾಟೊ, ನಾಟಿ ಟೊಮ್ಯಾಟೊ ಬೆಳ್ಕೊತೀನಿ. ಗೋಲಿ ಟೊಮ್ಯಾಟೊ ಥರ ಬರುತ್ತಲ್ಲ, ವರ್ಷವಿಡೀ ಸಿಗ್ತಾ ಇರುತ್ತೆ. ಸುಮ್ಮನೆ ಹಿಂಗೆ ಕಿಸಿಗೆ ಹಾಕಿದ್ರೆ ಸಾಕು, ಆರಾಮಾಗಿ ಬೆಳೀತಾ ಇರುತ್ತೆ. ಸಿಹಿ ಗೆಣಸು ಬೆಳ್ಕೊತೀನಿ, ಬಹಳ ಚೆನ್ನಾಗಿ ಬರುತ್ತೆ. ದೊಡ್ಡ ಮೀಡಿಯಂ ಪಾಟ್ನಲ್ಲಿ ನಾನು ಬಳ್ಳಿ ತಂದಿದ್ದೀನಿ. ಹಾಗೆ ಅದು ಗೊಬ್ಬರ ಆಗ್ತದೆ. ನಾನು ಕೆಲವೊಂದು ಸಾರಿ ಬೆಂಗಳೂರಿಗೆ ನನ್ನ ಶ್ರೀಮತಿ ಮಕ್ಕಳು ಅಲ್ಲಿ ಒಂದಿನ ಎರಡು ದಿನ ಹೋದ್ರೆ ಕಾರ್ನಲ್ಲಿ ಕಸ ತಗೊಂಡ್ಬರ್ತೀನಿ. ಅಲ್ಲಿ ಬಿಸಾಕ್ತಿದ್ರು, ಅದನ್ನ ಬಿಸಾಕೋದು, ಅಲ್ಲಿ ಒಂದು ಗಿಡಕ್ಕಾಗುತ್ತೆ ಗೊಬ್ಬರ. ನಾವೆಲ್ಲೋ ಇರೋದನ್ನ ಬಾಚ್ಕೊಂಡು ತರೋದ್ಕಿಂತ ನಮ್ಮ ಮನೇದು ಯಾಕೆ ಬಿಸಾಕೋದ್ಕಿಂತ ಅದನ್ನ ತಗೊಂಡೋಗಿ ಗೊಬ್ಬರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ನಾನು ಹೇಳ್ತೀನಿ. ಒಂದ್ಸಾರಿ ಎರಡು ಸಾರಿ ಬೇಸರ ಮಾಡ್ಕೊಂಡ್ರಿ, ಎಲ್ಲಿ ಕಾರ್ನಲ್ಲಿ ಇದೆಲ್ಲ ತಗೊಂಡೋಗ್ತಿರಲ್ಲ, ತಪ್ಪು ಅಂತ ಕೇಳಿದೆ. ಆಮೇಲೆ ಒಪ್ಸಿದೆ. ಈಗ ಅವ್ರು ತೆಗೆದಿಟ್ಬಿಡ್ತಾರೆ, ಹಾ ರೆಡಿ ಇದೆ, ನೀವು ಕಾರನ್ನು ತಗೊಂಡೋಗ್ರಿ ಅಂತ. ಎಲ್ಲದೂ ಅಷ್ಟೇ, ಹೆಣ್ಮಕ್ಳಿಗಾಗ್ಲಿ ಮಕ್ಕಳಿಗಾಗ್ಲಿ ಅದು ಮನವರಿಕೆ ಆಗಬೇಕು, ಆಗ ದಾರಿ ಬರ್ತಾರೆ. ಹಂಗಾಗಿ ನೀವು.
ವಿಜಯ್ ಸರ್ ಮಾತು ಕೇಳ್ತಾ ಇದ್ರೆ ಕೇಳ್ತಾನೆ ಇರು ಅಂತ ಹೇಳಿ ಅನ್ಸುತ್ತೆ. ಸೊ ನಾನು ಕೂಡ ನನ್ನ ಮೂಲತಃ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು. ಸೊ ನಮ್ಮ ಭಾಗದಲ್ಲಿ ಕರೆಂಟ್ ಹೋದ್ರೆ ಒಂದು ಹತ್ತರಿಂದ ಹದಿನೈದು ದಿನ ಇರೋದಿಲ್ಲ. ಮಲೆನಾಡು ಭಾಗದಲ್ಲಿ ತಮಗೆ ಗೊತ್ತಿರ್ಬೋದು. ಸೊ ನಮ್ಮ ತಂದೆ ಕೂಡ ಕೃಷಿ ಕುಟುಂಬದಿಂದ ಬಂದಂತವರು. ನಮ್ಮ ಭಾಗದಲ್ಲಿ ಎಲ್ಲೇ ಆಕಾಶವಾಣಿಯಿಂದ ಕಾರ್ಯಕ್ರಮ ಬಂದ್ರೆ ಅದು ವಿಜಯ್ ಸರ್ ಅವ್ರದ್ದು ಕಾರ್ಯಕ್ರಮ ಕೇಳ್ತಾ ಇರ್ತಾರೆ. ಅಷ್ಟು ಮಟ್ಟಿಗೆ ಒಂದು ಇನ್ಫಾರ್ಮೇಟಿವ್ ವಿಷಯಗಳನ್ನ ಮುಂದೆ ಪ್ರಸ್ತಾಪ ಪಡುತ್ತಾರೆ. ಸೊ ಒಂದು ಕಾರ್ಯಕ್ರಮ ನಾವು ವಿಷಯವನ್ನ ಕೇಳ್ತೀವಿ ಅಂತ ಹೇಳಿದ್ರೆ ಅದನ್ನ ನಾವು ಇಲ್ಲೇ ಬಿಟ್ಟು ಹೋಗೋದಲ್ಲ, ಅದನ್ನ ನಮ್ಮ ಜೀವನಕ್ಕೂ ಕೂಡ ಅಳವಡಿಸ್ಕೋಬೇಕು. ಸೊ ಇಂಥ ವಿಷಯಗಳು ನಾವು ಬೇರೆ ಕಡೆ ಕೇಳೋದಿಕ್ಕಾಗಲ್ಲ. ಈ ತರ ಒಂದು ಕಾರ್ಯಕ್ರಮಗಳಿಗೆ ಬಂದಾಗ ಮಾತ್ರ ಈ ತರ ವಿಷಯವನ್ನು ಕೇಳೋದಿಕ್ಕೆ ಸಾಧ್ಯ. ಸೊ ಈ ತರ ವಿಷಯಗಳನ್ನ ನಾವು ತಗೊಂಡಾಗ ನಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೋಬೇಕಾಗುತ್ತೆ. ನಾನು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗಲ್ಲ. ನಮ್ಮ
ಮೂರನೇ ದಿನಾಂಕ ನಾವು ಪ್ರಾರಂಭದಲ್ಲಿ ಒಂದು ದಿನಾಂಕ ನಿಗದಿ ಮಾಡಿದ್ವಿ, ಅದು ಸ್ವಲ್ಪ ವ್ಯತ್ಯಾಸ ಆಗಿ ಎರಡನೇ ದಿನಾಂಕನೂ ಕೂಡ ತಪ್ಪಿ ಇವತ್ತಿಗೆ ದೇವರ ನಿಯಮದಂತೆ ನೋಡಿ, ನಮ್ಮ ಸಹಕಾರಿ ಬ್ಯಾಂಕಿನ ಚಿಹ್ನೆಯಲ್ಲಿ ಸೂರ್ಯನನ್ನ ಪ್ರಧಾನವಾಗಿ ನಾವು ತಗೊಂಡಿದ್ದೇವೆ. ಇವತ್ತು ರಥಸಪ್ತಮಿ, ನಮಗೆ ಇದನ್ನು ನಿಗದಿ ಮಾಡಿದಾಗ ಇದ್ರ ಬಗ್ಗೆ ಯಾವುದೇ ಗಮನ ಇದ್ದರೂ ಕೂಡ ದೇವರ ಅನುಗ್ರಹ ಇವತ್ತೇ ಇದರ ಪ್ರಾರಂಭೋತ್ಸವ ಆಗ್ತಾ ಇದೆ. ಈ ಕಾರ್ಯಕ್ರಮದ ನಿಮಿತ್ತ ನಮ್ಮ ಆಹ್ವಾನದ ಮೇರೆಗೆ ಬಂದು ಸವಿವರವಾಗಿ ಮನುಷ್ಯನ ಜೀವನ ಅಡುಗೆ ಮನೆಯಲ್ಲಿದೆ ಅಂತ ಹೇಳಿ ಬಹಳ ವಿವರವಾಗಿ ತಿಳಿಸ್ಕೊಟ್ಟಂತ ಮಾನ್ಯ ವಿಜಯ್ ಅಂಗಡಿರವರು, ಅವರು ಆಕಾಶವಾಣಿಯಲ್ಲಿ ಹಲವಾರು ವರ್ಷಗಳ ಕಾಲ ಸೇವೆಯನ್ನ ಮಾಡಿ ಅವರ ಜೀವನದಲ್ಲಿ ಸಾವಯವ ಕೃಷಿ ಮತ್ತು ಉತ್ತಮ ಆರೋಗ್ಯ ಈ ಎರಡು ವಿಷಯಗಳ ಬಗ್ಗೆನೇ ಹೆಚ್ಚಿನ ಸಂಶೋಧನೆಯನ್ನ ಮಾಡ್ತಾ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇಲ್ಲಿವರೆಗೂ ಅದೇ ರೀತಿಯಲ್ಲಿ ಬದುಕನ್ನ ಕಟ್ಕೊಂಡು ಹಲವಾರು ಜನಕ್ಕೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಸ್ಫೂರ್ತಿಯಾಗಿರ್ತಕ್ಕಂಥ ಮಾನ್ಯ ವಿಜಯ್ ಅಂಗಡಿಯವರ ಮಾತುಗಳನ್ನ ನಾವೆಲ್ಲ ಕೇಳಿದ್ವಿ. ಹಾಗೇನೆ ಈ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿಯಾಗಿ ಅಶೋಕ್ ರವರು ಕೂಡ ಇಲ್ಲಿ ಆಗಮಿಸಿದ್ದಾರೆ ಈ ಸಮಾರಂಭದಲ್ಲಿ. ಬಂಧುಗಳೇ, ನಮ್ಮ ಬ್ಯಾಂಕನ್ನ ನಾನು ನಾಮಕಾವಸ್ಥೆ ಅಧ್ಯಕ್ಷನಾಗಿದ್ರು ಸಹ ಎಲ್ಲವನ್ನೂ ನನ್ನ ಶ್ರೀಮತಿಯವರ ಒಂದು ನಿರ್ಧಾರದ ಮೇಲೆ ಈ ಬ್ಯಾಂಕನ್ನ ನಡೆಸಬೇಕು. ಈಗ ಏನಾಗಿದೆ, ಸರ್ಕಾರಗಳು ಯೋಚನೆ ಮಾಡ್ತಾರೆ, ಮಹಿಳೆಯರಿಗೆ ಮೀಸಲಾತಿನ ಐವತ್ತು ಪರ್ಸೆಂಟ್ ಕೊಡಬೇಕು ಅಂತೇಳಿ ಯೋಚನೆ ಮಾಡ್ತಾರೆ. ಬಹುಶಃ ಅಣ್ಣ ಬಸವಣ್ಣನ ಕಾಲದಿಂದ ಕೂಡ ಯಾವ ಶರಣೆ ಅಕ್ಕ ಮಹಾದೇವಿಯವರನ್ನ ಸಾರ್ವಜನಿಕವಾಗಿ ಅಕ್ಕ ಮಹಾದೇವಿಯವರ ಅನುಭವದ ನುಡಿಗಳನ್ನ ತಿಳಿಸ್ಲಿಕ್ಕೆ ವೇದಿಕೆಯನ್ನ ಮೊಟ್ಟ ಮೊದಲು ಕೊಟ್ಟಂತದ್ದು ಅಣ್ಣ ಬಸವಣ್ಣವರ ನೇತೃತ್ವದ ಅನುಭವ ಮಂಟಪ. ಅದೇ ರೀತಿ ನಮ್ಮ ಅರಸೀಕೆರೆ ಈ ಒಂದು ಬ್ಯಾಂಕಿನ ಮೂಲ ಉದ್ದೇಶ, ಬ್ಯಾಂಕು ಅಂದ ತಕ್ಷಣ ಸಾಧಾರಣ ನನಗೆ ಕೇಳುವಂಥದ್ದು ಸಾಲ ಯಾವಾಗ್ಲಿಂದ ಕೊಡ್ತೀರಣ, ಎಷ್ಟು ಪರ್ಸೆಂಟ್ ಕೊಡ್ತೀರಣ, ಇವೇ ಜಾಸ್ತಿ. ಆದ್ರೆ ನಾವೊಂದು ವಿನೂತನವಾದಂತ ಒಂದು ಚಿಂತನೆಯನ್ನ ಇಟ್ಕೊಂಡಿದೀವಿ. ನಮ್ಮ ಚಿಂತನೆ ಅಂತಂದ್ರೆ ಒಂದು ಸಹಕಾರಿ ಬ್ಯಾಂಕ್ ಒಂದು ಬದಲಾವಣೆ ಪ್ರಾರಂಭ ಆಗ್ಬೇಕು. ಇಲ್ಲಿ ಹಲವಾರು ಜನ ಕೃಷಿ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಜನಗಳು ನಾವು ಜಾಸ್ತಿ ಇದ್ದೇವೆ. ನಮ್ಮ ಆರೋಗ್ಯ ಕೂಡ ನಿನ್ನೆ ತಾನೇ ನಮ್ಮ ಬಾಲ ಬಾಲಾಜಿ ಸ್ಟುಡಿಯೋ ಅವರು ಬಾಲಣ್ಣ ಅವರು ಮೊನ್ನೆ ಇದಕ್ಕಿದ್ದಂಗೆ ಬೆಳಗ್ಗೆ ಆರು ಮೂವತ್ತರಲ್ಲಿ ತೀರೋದ್ರು, ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಕೇಳಿದ್ರು. ಇಲ್ಲೇನೆ ಬ್ಯಾಂಕಿನ ಮ್ಯಾನೇಜರ್ ಲಿಂಗಮೂರ್ತಿ ಅವರು, ಲಿಂಗದೇವರು ಅವರು ಸಹ ಹೃದಯಾಘಾತವಾಗಿ ತೀರು. ಅಂದ್ರೆ ನಾನು ಅರಸೀಕೆರೆಯಲ್ಲಿ ಕಳೆದ ಏಳೆಂಟು ವರ್ಷಗಳಿಂದ ಏನು ಓಡಾಟ ಮಾಡ್ತಾ ಇದ್ದೇನೆ, ಪ್ರತಿಯೊಂದು ಕಷ್ಟ ಸುಖ ನೋವು ಎಲ್ಲದಕ್ಕೂ ಕೂಡ ನಾನು ಸ್ಪಂದಿಸ್ಕೊಂಡು ಓಡಾಟ ಮಾಡ್ತಾ ಇದ್ದೇನೆ. ಬಹುಶಃ ನಾನು ಗಮನಿಸಿದಂಥದ್ದು ನನ್ನಲ್ಲಿ ಒಂದು ಹೊಸ ಚಿಂತನೆಯನ್ನ ಹುಟ್ಟಾಕ. ನೀವು ನಂಬಲಿಕ್ಕಿಲ್ಲ, ನಮ್ಮ ಬೆಳಗುಂಬ ಚಂದಣ್ಣ ಅವ್ರ ಶ್ರೀಮತಿ ಎಲ್ಲ ಬಂದಿದ್ದಾರೆ. ಮೊನ್ನೆನೂ ಕೂಡ ನಮ್ಮೊಬ್ಬ ಕಾರ್ಯಕರ್ತ ತೀರು ಹೋದ್ರು ಟ್ರ್ಯಾಕ್ಟರ್ ಓಡಿಸುವಾಗ. ಕಾರಣ ಕುಡ್ತ.
ಮೊನ್ನೆ ಇದೇ ನಮ್ಮ ಕಸಬಾ ಹೋಬಳಿನಲ್ಲಿ, ಬಾಣಾವರ ಹೋಬಳಿನಲ್ಲಿ ಇಪ್ಪತ್ತೆಂಟು ವರ್ಷ, ಮೂವತ್ತೆರಡು ವರ್ಷ, ಮೂವತ್ನಾಲ್ಕು ವರ್ಷ, ಮೂವತ್ತಾರು ವರ್ಷ, ಒಂಬತ್ತು ತಿಂಗಳು ಮಗು ಇದೆ, ಎರಡು ವರ್ಷದ ಪಾಪು ಇದೆ. ಇವು ನೋಡಿದಾಗ ಎಲ್ಲೋ ಒಂದ್ ಕಡೆ ಮನೆಗೆ ಬಂದ್ರೆ ಹತ್ರ ನಿದ್ದೆ ಬರ್ತಿಲ್ಲ ನನಗೆ. ಇದು ಎಲ್ಲಿಗೆ ಹೋಗ್ತಾ ಇದೆ ಸಮಾಜ? ಯಾಕೆ ಹಿಂಗಾಗ್ತಾ ಇದೆ? ಯಾಕೆ ಇಷ್ಟೊಂದು ಚಟಗಳಿಗೆ ದಾಸರಾಗ್ತಾ ಇದ್ದೀವಿ? ನಮ್ಮ ಕುಟುಂಬಕ್ಕಿಂತನೂ ದೊಡ್ಡದ ಅದು. ಆ ಕ್ಷಣಿಕವಾಗಿ ಬಹುಶಃ ಎರಡು ಇಂಚ್ ಇರುತ್ತೆ ನಾಲ್ಗೆ, ಆ ರುಚಿ ತೃಪ್ತಿ ಮಾಡಕ್ ಹೋಗಿ ನಾವ್ ಏನೇನೆಲ್ಲ ಮಾಡ್ಕೊಳ್ತಾ ಇದೀವಿ ಅಂತೇಳಿ ನನ್ನಲ್ಲೇ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗಿ ಅದು ಮಂಥನ ಆಗಿ ಏನಾದ್ರೂ ಮಾಡ್ಬೇಕು ಈ ಸಮಾಜಕ್ಕೆ, ನಮ್ಮಿಂದ ಆಗುವಂಥದ್ದು ಏನಾದ್ರು ಕೊಡ್ಬೇಕು ಅಂತೇಳಿ ನಾನು ನನ್ನ ಶ್ರೀಮತಿ ಕುಂತು ತೀರ್ಮಾನ ಮಾಡಿ ಒಂದು ಸಹಕಾರಿ ಬ್ಯಾಂಕನ್ನ ತರೋ ಮುಖಾಂತರ. ಇದು ಕೇವಲ ನಾನು ನಿನ್ನೆ ಮೊನ್ನೆ ಒಂದೆರಡು ಉದಾಹರಣೆಯನ್ನು ಕೂಡ ನಾನು ಗಮನಿಸಿದೆ. ಒಂದ್ ಯಾವ್ದೋ ಫೈನಾನ್ಸ್ ಕಂಪ್ನಿನಲ್ಲಿ ನಮ್ಮ ಬೆಂಡೆಕೆರೆ ಗ್ರಾಮದ ಒಬ್ಬ ರೈತ, ಅವನ ಕತೆ ಕೇಳಿದ್ರೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ. ನನಗೆ ಅವತ್ತೆಲ್ಲ ನಿದ್ದೆ ಬರಲಿಲ್ಲ. ಯಾವುದೋ ಒಂದು ಆರ್ಥಿಕವಾದ ಸಮಸ್ಯೆ ಅಂತ ನನ್ನ ಹತ್ರ ಬಂದಿದ್ರು ಅವ್ರು. ಬಂಧುಗಳೇ, ಹನ್ನೆರಡು ಲಕ್ಷ ರೂಪಾಯಿ ಸಾಲ ತಗೊಳ್ಳಕ್ಕೆ ಮೂವತ್ತೊಂದು ಲಕ್ಷ ವಾಪಸ್ ಕಟ್ಟಬೇಕು ಅವ್ನು. ಹದಿನೆಂಟು ವರ್ಷ ಪ್ರತಿ ತಿಂಗಳು ಕಟ್ಟಬೇಕು. ಅವ್ನು ಇವತ್ತೇ ನಾಳೆ ಬೆಳಿಗ್ಗೆ ನಾನು ಅದನ್ನೆಲ್ಲ ಮುಗಿಸ್ತೀನಿ, ಒಟ್ಟಿಗೆ ಕಟ್ತೀನಿ ಅಂದ್ರೆ ಅಷ್ಟೇ ಕಟ್ಬೇಕಂತ. ಇನ್ನೊಬ್ಬ ಚಿಕ್ಕೂರು ಗ್ರಾಮದ ಒಬ್ಬ ರೈತ ರಘು ಅಂತೇಳಿ ಮನೆ ತಗೊಳ್ಳಕ್ ಸಾಲ ಮಾಡ್ತಾನೆ. ಒಂದ್ ಪಾಪು ಇದೆ, ದಂಪತಿಗಳು ಬಂದ್ರೆ ಹೊಟ್ಟೆ ಉರಿಯುತ್ತೆ. ಅವ್ನ್ ಪೂರ್ಣ ಕಟ್ತೀನಿ ಅಂತಂದ್ರೆ ಈಗಾಗ್ಲೇ ನಾಲ್ಕು ಲಕ್ಷ ರೂಪಾಯಿನ ಕಟ್ಟಿದಾನ ಅವನು, ಇನ್ನೂ ಆರು ಲಕ್ಷ ಕಟ್ಟು ಅಂತ. ಅಂದ್ರೆ ಅವ್ನ ಏನ್ ಅದೇನೋ ಕಂತ್ ಹಾಕೊಂಡಿರ್ತಾನೆ, ಕಂತು ಪೂರ ಕಟ್ಟಬೇಕು ಅಂತ. ಬಹುಶಃ ಕೆಲವು ಜನಗಳ ಸಮಸ್ಯೆನೂ ಇದೆ. ಯಾರು ಪ್ರಾಮಾಣಿಕವಾಗಿ ಸಾಲ ಕೊಡ್ತಾರೆ, ಯಾರು ಪ್ರಾಮಾಣಿಕವಾಗಿ ಧರ್ಮದ ಲೆಕ್ಕದಲ್ಲಿ ಒಂದಷ್ಟು ಬಡ್ಡಿ ಇಟ್ಕೊಂಡು ಠೇವಣಿದಾರರ ಗಮನದಲ್ಲಿ ಇಟ್ಕೊಂಡು ಬಡ್ಡಿ ಕೊಡ್ತಾರೆ, ಆ ಬ್ಯಾಂಕಿಗೆ ನಾವು ಸರಿಯಾಗಿ ಕಟ್ಟಲ್ಲ. ಇದ್ಯಾವುದೋ ಇಂಥ ಫೈನಾನ್ಸ್ ಹೋಗಿ ಸಿಗಾಕೊಂಡು ಟ್ರ್ಯಾಕ್ಟರ್ ಸಾಲ, ಮತ್ತೊಂದು ಮನೇನೋ ಮಗದೊಂದು ಮಾಡ್ಕೊಂಡು ಬಹುಶಃ ಅದನ್ನೆಲ್ಲ ಯೋಚನೆ ಮಾಡೋದು ನಿದ್ರೆ ಬರಲ್ಲ. ಅವ್ರು ಹೆಂಗ್ ಅದನ್ನ ತೀರಿಸ್ತಾರೆ, ಜೀವನ ಪೂರ್ತಿ ಸಾಲಗಾರರ ಅದನ್ನ ಅದೇ ತೀರ್ಸೋದಕ್ಕೆ ಅಸಾಧ್ಯ. ಅದು ಒಂದು ತಿಂಗಳು ಕಟ್ಟೋದು ಮಿಸ್ ಆದ್ರೂ ಕೂಡ ಅದಕ್ಕೂ ಬಡ್ಡಿ ಹಾಕ್ತಾರೆ. ಈ ರೀತಿ ಈ ಸಮಸ್ಯೆಗಳು ಬಹಳ ಮುಖ್ಯವಾಗಿ ನಮ್ಮ ಆಹಾರ ಪದ್ಧತಿ. ಸೌಹಾರ್ದ ಪತ್ತಿನ ಸಹಕಾರ ಸಂಘ ನಾವೇನಿವತ್ತು ಮಾಡಿದ್ದೇವೆ, ಇದರ ಉದ್ದೇಶ ಇಷ್ಟೇ ಬಂಧುಗಳೇ. ನಾವು ಕೊಟ್ಟಂತ ಒಂದೊಂದು ರೂಪಾಯಿ ನೀವೇನು ಶೇರ್ ಅಂತೇಳಿ ನಮ್ಮನ್ನ ನಂಬಿ ನೀವು ಕೊಟ್ಟಿದ್ದೀರಿ, ಆ ಶೇರ್ನ ಮೌಲ್ಯವನ್ನ ದ್ವಿಗುಣ ಇನ್ನೂ ಹೆಚ್ಚಿನ ಪಟ್ಟಲ್ಲಿ ಅದನ್ನ ಹೆಚ್ಚು ಮಾಡೋದ್ರ ಜೊತೆಗೆ ಆರ್ಥಿಕವಾದ ಶಿಸ್ತಿನ ಜೊತೆಗೆ ಅರಸೀಕೆರೆಯ ಆರೋಗ್ಯವೂ ಕೂಡ. ಅರಸೀಕೆರೆ ಅಂತಂದ್ರೆ ನಾವೊಂದು ಬ್ರ್ಯಾಂಡ್ ಆಗ್ಬೇಕು. ಇವತ್ತು ನೋಡಿ ನೀವು, ಜಾಗತಿಕವಾಗಿ ಜಗತ್ತು ಬಹಳ ಚಿಕ್ಕದಾಗ್ತಾ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಯಾರಾದ್ರೂ ಬೇಕಾದ್ರೂ ಇವತ್ತು ಮಾರ್ಕೆಟ್ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ತಾಜಾ ಉದಾಹರಣೆ ಹೇಳೋದಾದ್ರೆ ಗುಬ್ಬಿ ಹತ್ರ ಕಲ್ಲೂರು ಅನ್ನುವಂತ ಗ್ರಾಮ.
ಅಲ್ಲಿ ಎಲ್ಲ ನಮ್ಮ ತಾಯಂದ್ರ ಗೊತ್ತಿರುತ್ತೆ, ಈಗ ಸೀರೆ, ಈ ಪಂಚೆ ಮತ್ತೊಂದಕ್ಕೆ ನೇರ ಅಲ್ಲೇ ಹೋಗಿ ಖರೀದಿ ಮಾಡ್ಬೋದು. ಅದೇ ಪದಾರ್ಥ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಮಳಿಗೆಗಳಲ್ಲಿ ತಗೊಂಡ್ರೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಇರುತ್ತಂತೆ, ಅದೇ ಗುಣಮಟ್ಟ. ಆದ್ರೆ ಹಣ ಸ್ವಲ್ಪ ಕಡಿಮೆ, ಅಲ್ಲೇ ನೇಯ್ಗೆ ಮಾಡಿ ಕೊಡು. ನಮ್ಮಲ್ಲೂ ಕೂಡ ನೇಕಾರರು ದೊಡ್ಡ ಸಂಖ್ಯೆನಲ್ಲಿದ್ದಾರೆ. ಅದಕ್ಕೊಂದು ಸೂಕ್ತವಾದ ಮಾರ್ಕೆಟ್ ಇಲ್ಲ ನಮ್ಮಲ್ಲಿ. ನೇಯ್ಗೆ ಮಾಡ್ತಕ್ಕಂಥವನು ಎಲೆಕ್ಟ್ರಿಕ್ ಲೂಮ್ ಇರ್ಬೋದು, ಹ್ಯಾಂಡ್ಲೂಮ್ ಇರ್ಬೋದು. ಬಾಣಾವರದಲ್ಲಿ ಎಲ್ಲೆಲ್ಲಿಂದನೋ ಬಂದು ಬಟ್ಟೆ ಖರೀದಿ ಮಾಡ್ತಾರೆ. ಆದ್ರೆ ನಮ್ಮ ನೇಕಾರನ ವಸ್ತುಗಳು ಅಲ್ಲಿ ಬಿಕ್ರಿ ಆಗ್ತಿದ್ಯಾ, ಮಾರಾಟ ಆಗ್ತಿದ್ಯಾ ಅಂದ್ರೆ ಇಲ್ಲ. ಅದಕ್ಕೊಂದು ವೇದಿಕೆಯನ್ನ ಈ ಪತ್ತಿನ ಸಹಕಾರಿ ಸಂಘದಿಂದ ಕೊಡಬೇಕು ಅನ್ನೋದು ಯೋಚನೆ. ಹಿಂದೆ ನನ್ನ ಜೊತೆ ನಮ್ಮ ಸಹ್ಯಾದ್ರಿ ದೇವರಾಜಣ್ಣ ಅಂತೇಳಿ ನನ್ನೊಟ್ಟಿಗೆ ಇದ್ರು. ಅವ್ರ ಜೊತೆ ನೇಕಾರರ ಸಮಸ್ಯೆಗಳನ್ನ ಬಹಳ ಹತ್ತಿರದಿಂದ ಅರ್ಥ ಮಾಡ್ಕೊಂಡಿದ್ದೇನೆ. ಆದ್ರೆ ಅದನ್ನ ಬಗೆಹರಿಸೋದಕ್ಕೆ ಒಂದು ವ್ಯವಸ್ಥೆ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನನ್ಗೆ ಇದುವರೆಗೂ ಕೂಡ ಯಾವುದು ಹೊಳೆದಿರ್ಲಿಲ್ಲ. ನಾನು ಅವತ್ತು ಆ ಸಂಘಕ್ಕೇನೋ ಒಂದು ಲಕ್ಷ ರೂಪಾಯಿಗಳನ್ನ ಕೊಟ್ಟೆ, ಅದ ಆ ರೀತಿ ನಡ್ಕೊಂಡು ಹೋಗ್ತಿದೆ ಬಿಟ್ರೆ ಯಾವ ರೀತಿ ಅದಕ್ಕೊಂದು ಮಾರ್ಕೆಟ್ ತರಬೇಕು. ರೈತನಿಗೆ ನಾವೇನಾದ್ರೂ ಹೇಳಿದ್ರೆ ಅವನ ಪದಾರ್ಥಕ್ಕೆ ಒಂದು ಬೆಲೆ, ಅವನು ನೆಮ್ಮದಿಯಿಂದ ಬದುಕುವಂತ ವಾತಾವರಣ ತರೋದಕ್ಕೆ ಈ ಪತ್ತಿನ ಸಹಕಾರ ಸಂಘವನ್ನ ಬಹಳ ಮೂಲವಾಗಿ ಇಟ್ಕೊಂಡು, ಈಗ ಉದಾಹರಣೆ ದೇಶಿ ಹಸು ನಮ್ಮಲ್ಲಿ ಏನಾಗಿದೆ, ಹಾಲು ಇಳುವರಿ ಜಾಸ್ತಿ ಕೊಡುತ್ತೆ ಅಥವಾ ಡ್ರೈ ಪೀರಿಯಡ್ ಜಾಸ್ತಿ ಅಂತೇಳಿ ದೇಶಿ ಹಸು ಲಾಭದಾಯಕ ಅಲ್ಲ ಅನ್ನೋ ಮಟ್ಟಕ್ಕೆ ನಾವು ಬಂದ್ಬಿಟ್ಟಿದೀವಿ. ನಾನು ಮೊನ್ನೆ ನಮ್ಮ ಈ ಗಂಡಸಿ ಭಾಗದ ರಮೇಶ್ ಅಣ್ಣ ಅವರ ತೋಟಕ್ಕೆ ಹೋಗಿದ್ದೆ. ಆ ಪುಣ್ಯಾತ್ಮ ಕೇವಲ ಒಂದು ಹಳ್ಳಿಕಾರ ಹಸು ಇಟ್ಕೊಂಡು, ಆ ಜೊತೆ ಒಂದು ಕರು ಇದೆ ಇಟ್ಕೊಂಡು, ಸುಮಾರು ಒಂದ್ ಎಕರೆನಲ್ಲಿ ಎಲ್ಲಾ ತರದ ಹಣ್ಣು, ಒಂದಷ್ಟು ನಾಟಿ ಕೋಳಿ, ಒಂದಷ್ಟು ತರಕಾರಿಗಳನ್ನ ಬೆಳ್ಕೊಂಡು, ಅಡಕೆ ನೀವು ನೋಡ್ಬಿಟ್ರೆ ಅವರ ಇದರಲ್ಲಿ ಕಲ್ಲು ನೆಲ, ಅದು ಅಲ್ಲೇನ್ ಮಣ್ಣೇ ಇಲ್ಲ, ಕಲ್ಲು ನೆಲ. ಆ ಅಡಕೆ ಸಸಿ ಒಳ್ಳೆ ತೆಂಗಿನ ಮರದ ಬುಡ ಇದ್ದಂಗೆ ದಪ್ಪ ಇದೆ, ಮೂರ್ನಾಲ್ಕು ವರ್ಷದ ಸಸಿ. ಆ ಮಟ್ಟಕ್ಕೆ ಇಳುವರಿ ಚೆನ್ನಾಗಿ ಬಂದಿದೆ. ಆ ರೀತಿ ನಮ್ಮ ರೈತರಿಗೂ ಕೂಡ ನಾವೇನಾದ್ರೂ ಹಸುಗಳನ್ನ, ದೇಶಿ ಹಸುಗಳನ್ನ ಕೊಡೋ ಮುಖಾಂತರ ಮೂಲ ಮೂಲವಾಗಿ ನಮ್ಮ ಹಿರಿಯರು ಹೇಳಿದ್ರು, ಯಾವ್ದಾದ್ರು ಒಂದು ಆರ್ಥಿಕತೆ ಈ ದೇಶದಲ್ಲಿ ನಿಂತಿದೆ ಅಂತಂದ್ರೆ ನೋಡೋಣ, ಹಿಂದೆ ನಾವೆಲ್ಲೋ ಹೋಗಿ ಏನೋ ಖರೀದಿ ಮಾಡ್ತಿರ್ಲಿಲ್ಲ. ನಮ್ಮೂರಲ್ಲೇ ಒಬ್ಬ ಬಡಗಿ ಇರ್ತಿದ್ದ, ನಮ್ಮೂರಲ್ಲೇ ಒಬ್ಬ ಕಮ್ಮಾರ ಇರ್ತಿದ್ದ, ನಮ್ಮೂರಲ್ಲೇ ಒಬ್ಬ ನೇಕಾರ ಇರ್ತಿದ್ದ, ಅವನ ಹತ್ರನೇ ಖರೀದಿ ಮಾಡ್ಕೊಳ್ತಿದ್ವಿ ನಾವು. ಇವತ್ತೇನಾಗಿದೆ, ಈ ಬ್ರ್ಯಾಂಡ್ ಭರಾಟೆನಲ್ಲಿ ನಮ್ಮದೇ ರೈತ ಬೆಳೆದಂತ ಹತ್ತಿ ಇಂಗ್ಲೆಂಡ್ಗೆ ಹೋಗಿ ಅಲ್ಲಿ ತಯಾರಾಗಿ ಬರುವಂತ ಬಟ್ಟೆಗೆ ಸಾವಿರಾರು ರೂಪಾಯಿ ಕೊಟ್ಟು ಖರೀದಿ ಮಾಡ್ತೀವಿ. ಬಹುಶಃ ನಾನು ಹೇಳ್ಬಾರ್ದು, ಆದ್ರೂ ಹೇಳ್ತೀನಿ, ನಮ್ಮಲ್ಲೇ ಗಾರ್ಮೆಂಟ್ಸ್ಗಳಿವೆ. ನಾನು ಗಾರ್ಮೆಂಟ್ಸ್ಗೆ ಹೋಗಿ ಭೇಟಿ ಕೊಟ್ಟಿದ್ದೆ. ಅಲ್ಲಿ ಯಾವುದೋ ಒಂದು ಬ್ರ್ಯಾಂಡ್ ಹೆಸರು ಹೇಳ್ಬಾರ್ದು, ಅವರು ಕಾನೂನು ಇರ್ತವೆ, ಅದನ್ನೆಲ್ಲ ಬಿಡಿಸಿ ಹೇಳಿದ್ರೆ ಮತ್ತೆ ಅದು ಕಾನೂನು ಪ್ರಕಾರ ಸಮಸ್ಯೆ ಆಗುತ್ತೆ. ಅದು ಮಾರ್ಕೆಟ್ ನಲ್ಲಿ ನಾಲ್ಕು ಸಾವಿರ ಐದ್ ಸಾವಿರ ರೂಪಾಯಿ ಆ ಬಟ್ಟೆ ಬೆಲೆ. ಇಲ್ಲಿ ಗಾರ್ಮೆಂಟ್ಸ್ ಅಲ್ಲಿ ಮುನ್ನೂರ ಐವತ್ತು ರೂಪಾಯಿ ಅದು ತಯಾರಾಗುತ್ತೆ. ಆ ಸ್ಟಿಕ್ಕರ್ ಅಂಟ್ಸ್ ಮಾರೋದಕ್ಕೆ ನಾಲ್ಕು. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಎಷ್ಟೋ ಜನ ಬಂದು ಬದುಕನ್ನ ಕಟ್ಕೊಂಡಿದ್ದಂಥದ್ದು ಇತಿಹಾಸ. ಇದೇನು ಸುಳ್ಳಲ್ಲ, ಇದು ನಡೆದಿದೆ. ಆಗ ಆ ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಎಷ್ಟೋ ಜನ ಸ್ಫೂರ್ತಿ ಪಡ್ತಾರೆ.